ಪಕ್ಕದ ಅಬ್ಬಿಗೇರಿ ಗ್ರಾಮದ ಒಳಗೆ ಪಂಚಪೀಠಗಳಲ್ಲಿ ಒಂದಾಗಿರುವ ರಂಭಾಪುರಿ ಪೀಠದ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ದರ್ಬಾರ್ ಕಾರ್ಯಕ್ರಮ ನಡೆಯೋದ. ಆ ಕಾರ್ಯಕ್ರಮದಕ್ಕೆ ಕೇವಲ ಅಬ್ಬಿಗೇರಿ ಗ್ರಾಮದೊಳಗ ಜನಗಳನ್ನ ಕರ್ಕೊಂಡು ಮಾಡೋದಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮಗಳಿಗೂ ಕೂಡ ಕಾರ್ಯಕ್ರಮದ ಪ್ರಯೋಜನ ಲಭ್ಯ ಆಗಲಿ ಅನ್ನೋ ದೃಷ್ಟಿಯಿಂದ ಸುತ್ತಮುತ್ತಲಿನ ಊರುಗಳ ಎಲ್ಲ ಭಕ್ತರನ್ನು ಆಮಂತ್ರಿಸಬೇಕು ಅನ್ನೋ ದೃಷ್ಟಿಯಿಂದ ಸಿದ್ದರಬೆಟ್ಟದ ಪರಮ ಪೂಜ್ಯ ಶ್ರೀಗಳವರು ಇಲ್ಲಿಗೆ ದಯಮಾಡಿಸಿದ್ದಾರೆ. ಇವರು ಕೂಡ ಅಬ್ಬಿಗೇರಿ ಗ್ರಾಮದವರೇ. ಮೊದಲೊಬ್ಬ ಸ್ವಾಮಿಗಳಿದ್ರು, ನೀವೆಲ್ಲ ನೋಡಿದಿರಿ, ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಹಾಗೇನೆ ಇವರು ಅಬ್ಬಿಗೇರಿ ಗ್ರಾಮದವರಾಗಿದ್ದು ಈಗ ರಂಭಾಪುರಿ ಜಗದ್ಗುರುಗಳವರ ಆಶೀರ್ವಾದ ಅನುಗ್ರಹ ಬಲದಿಂದ ತುಮಕೂರು ಹತ್ತಿರ ಇರುವ ಸಿದ್ದರಬೆಟ್ಟ ಕ್ಷೇತ್ರಕ್ಕೆ ಅಧಿಪತಿಗಳು ಯಾರು ಅಂದ್ರೆ ಅದು ನಮ್ಮ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಬಹಳ ಪೂಜಾ ನಿಷ್ಠೆ ಆ ಭಾಗದ ಒಳಗ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು. ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಆ, ಮುಖ್ಯಸ್ಥರಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ಪ್ರಯತ್ನವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣ ಮುಖ್ಯ ಏನು ಅಂದ್ರೆ, ಬಹುಶಃ ಅಬ್ಬಿಗೇರಿ ಗ್ರಾಮದೊಳಗೆ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅಬ್ಬಿಗೇರಿ ಗ್ರಾಮವಂತ ಗ್ರಾಮದ ಒಳಗ ಶರನ್ನವರಾತ್ರಿ ದಸರಾ ದರ್ಬಾರ್ ರಂಭಾಪುರಿ ಜಗದ್ಗುರುಗಳ ಕಾರ್ಯಕ್ರಮ ಮಾಡಲೇಬೇಕು ಅನ್ನೋ ತೀರ್ಮಾನ ಮಾಡ್ಕೊಂಡಿದ್ರು. ಆದ್ರ ಆ ಒಂದು ದೈವ ಯೋಗ ಅದು ಕೂಡಿ ಬರಲಿಲ್ಲ. ಆದ್ರೆ ಮಹಾತ್ಮರು ಸಂಕಲ್ಪ ಮಾಡಿರುವಂತಹ ಒಂದು ಏನದಲ್ಲ ಸಂಕಲ್ಪ, ಅದು ಎಂದಿಗೂ ಹುಷಿ ಹೋಗೋದಿಲ್ಲ, ಯಾವುದೋ ರೂಪದ ಒಳಗೆ ಈಡೇರ್ತದೆ. ಅವರ ಸಂಕಲ್ಪವನ್ನ ಈಡೇರಿಸಬೇಕು ಅನ್ನೋ ದೃಷ್ಟಿಯಿಂದಲೇ ಸಿದ್ದರಬೆಟ್ಟದ ಪರಮ ಪೂಜ್ಯ ಶ್ರೀಗಳವರು ಇವತ್ತು ಅವರು ಪ್ರಯತ್ನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ರಂಭಾಪುರಿ ಪೀಠದ ಜಗದ್ಗುರುಗಳವರ ದಸರಾ ದರ್ಬಾರ್ ಕಾರ್ಯಕ್ರಮ ಅಂದ್ರೆ ಗ್ರಾಮೀಣ ಭಾಗಕ್ಕೆ ಅದು ನಡೆಯೋದೇ ಕಷ್ಟ. ಯಾಕಂದ್ರೆ ದೊಡ್ಡ ಪ್ರಮಾಣ ಖರ್ಚು ವೆಚ್ಚಗಳು ಬರ್ತಾವ. ಅದಕ್ಕಾಗಿನ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಒಳಗೆ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಯೋಜನೆ ಮಾಡ್ಕೊಂಡು ಬರ್ತಾರೆ. ಈ ಮೂವತ್ಮೂರು ದಸರಾ ದರ್ಬಾರ್ ಕಾರ್ಯಕ್ರಮದ ಒಳಗ ಎರಡೇ ಎರಡು ಗ್ರಾಮೀಣ ಮಟ್ಟದ ಒಳಗೆ ನಡೆದಿರುವಂತ ದಸರಾ ದರ್ಬಾರ್ ಕಾರ್ಯಕ್ರಮ. ಒಂದು ಆಲ್ಮಟ್ಟಿ ನಿಡಗುಂದಿ ಗ್ರಾಮದ ಒಳಗೆ ನಡೆಯುವಂತ ದಸರಾ ದರ್ಬಾರ್ ಕಾರ್ಯಕ್ರಮ. ಅದನ್ನ ಬಿಟ್ಟರೆ ಗ್ರಾಮೀಣ ಭಾಗದ ಒಳಗೆ ನಡೆಯುವಂತ ದಸರಾ ದರ್ಬಾರ್ ಕಾರ್ಯಕ್ರಮ ಅಂದ್ರೆ ಅದು ಅಬ್ಬಿಗೇರಿ ಒಳಗೆ ನಾಳೆ ಮುಂದೆ ನಡೆಯುವಂತ ಕಾರ್ಯಕ್ರಮ.
ಇವತ್ತು ದಸರಾ ದರ್ಬಾರ್ ಕಾರ್ಯಕ್ರಮ ಜಗದ್ಗುರು ಮಹಾಸನ್ನಿಧಿಯವರು ಒಂದು ಸ್ಥಾನವನ್ನ ನಿಗದಿ ಮಾಡ್ತಾರೆ. ಅವರು ಯಾವುದೋ ಒಂದು ಊರಾಗಿರ್ಬೋದು, ಯಾವುದೋ ಒಂದು ತಾಲೂಕಾ ಕೇಂದ್ರ ಆಗಿರ್ಬೋದು, ಜಿಲ್ಲಾ ಕೇಂದ್ರ ಆಗಿರ್ಬೋದು, ಸೂಕ್ತವಾಗಿರುವಂತ ಜಾಗವನ್ನ ನಿರ್ಧಾರ ಮಾಡ್ತಾರೆ. ಯಾವ ಜಾಗದೊಳಗೆ ಯಾವ ಊರಿನೊಳಗೆ ಅದು ಕಾರ್ಯಕ್ರಮ ನಿರ್ಧಾರ ಆಗಿರ್ತದಲ್ಲ, ಆ ಊರಿನವರಿಗೆ ಅಷ್ಟೇ ಸಂಬಂಧ ಅಂತ ಯಾರು ಕೂಡ ಭಾವಿಸ್ಕೋಬಾರ್ದು. ಎಲ್ಲಾದ್ರೂ ಒಂದು ನಡೆಯಲೇಬೇಕು. ಯಾವುದೇ ಸ್ಥಾನದೊಳಗೆ ನಡೆದರೂ ಕೂಡ ಆ ಭಾಗದ ಜನಗಳ ಕಲ್ಯಾಣ, ಲೋಕ ಕಲ್ಯಾಣ, ಜನಗಳಲ್ಲಿ ಧಾರ್ಮಿಕ ಭಾವನೆ ಜಾಗೃತಿ, ಎಲ್ಲಾ ದೃಷ್ಟಿಯಿಂದ ಜನಗಳಲ್ಲಿ ಧರ್ಮದ ಭಾವನೆಯನ್ನು ಬಿತ್ತುವ ಸಂಬಂಧನ ಜಗದ್ಗುರು ಮಹಾಸನ್ನಿಧಿಯವರು ಪ್ರತಿ ವರ್ಷ ಒಂದು ಕಡೆ ಈ ಒಂದು ದಸರಾ ದರ್ಬಾರ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರುವ ಒಂದು ಪದ್ಧತಿ ಇರೋದನ್ನ ನಾವು ಕಂಡುಕೊಂಡು ಬರ್ತೇವೆ. ಅಂತ ಒಂದು ವಿಶೇಷ ಕಾರ್ಯಕ್ರಮ ಇಲ್ಲಿ ಬಂದದ. ಬಹುಶಃ ಜಗತ್ ರಂಭಾಪುರಿ ಜಗದ್ಗುರುಗಳವರ ಕಾರ್ಯಕ್ರಮ ಅಬ್ಬಿಗೇರಿಗೆ ಜಗದ್ಗುರುಗಳು ಪ್ರತಿ ವರ್ಷ ಬರ್ತಾರೆ, ಪ್ರತಿ ವರ್ಷ ಅಲ್ಲಿ ಕಾರ್ಯಕ್ರಮ ನಡೀತಾವೆ. ಬಹುಶಃ ಈ ಭಾಗದ ಒಳಗೆ ಪ್ರತಿ ವರ್ಷ ತಪ್ಪಿಸದ ರಂಭಾಪುರಿ ಜಗದ್ಗುರುಗಳು ಬರುವಂತ ಊರು ಅಂದ್ರೆ ಅದು ಅಬ್ಬಿಗೇರಿ ಅನ್ನೋದನ್ನ ನಾವು ನೆನ್ಪಿಡ್ಬೇಕು. ಹಾಗೇನೆ ಮುಂದೆ ಸುತ್ತಮುತ್ತಲಿನ ಗ್ರಾಮದೊಳಗೆ ಒಂದೊಂದು ಸಾರಿ ಒಂದೊಂದು ಉತ್ಸವಗಳು ಹಾಕೊಂಡು ಬಂದಾವ. ಹಾಗೇನೆ ನಿಡಗುಂದಿ ಗ್ರಾಮದ ಒಳಗೂ ಕೂಡ ಅತ್ಯಂತ ವೈಭವಪೂರ್ಣವಾಗಿ ರಂಭಾಪುರಿ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಉತ್ಸವವನ್ನ ಇವತ್ತು ನಿಡಗುಂದಿ ಗ್ರಾಮದ ಸದ್ಭಕ್ತರು ನೀವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿರೋದನ್ನ ಕಾಣ್ತೇವೆ. ಹಾಗೇನೆ ಕಳೆದ ಸಾರಿ ನರೇಗಲ್ಲಿ ಒಳಗೂ ಕೂಡ ನೀವೆಲ್ಲ ಪಾಲ್ಗೊಂಡಿದ್ದೀರಿ, ಜಗದ್ಗುರುಗಳ ಉತ್ಸವ ಹಾಕೊಂಡು ಬಂದಾವ. ಇವತ್ತು ಅಲ್ಲಲ್ಲೇ ಈ ಉತ್ಸವಗಳು ಹಾಕೊಂಡು ಬರ್ತಾವ. ಆ ಸಂದರ್ಭದೊಳಗೆ ಆ ಊರಿನವರು ಆ, ಆ ಮಟ್ಟದೊಳಗೆ ಮಾಡ್ಕೊಂಡು ಬರ್ತಿರ್ತಾರೆ.